ಎಲ್ಲರಿಗೂ ನಮಸ್ಕಾರ. ನಾನು ಮೇಧಾ ಭಟ್, ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆ ಒಳಕಾಡು, ಇಲ್ಲಿ ಒಂಬತ್ತನೇ ತರಗತಿಯನ್ನು ಕಲಿಯುತ್ತಿದ್ದೇನೆ. yakshagana ಎಂಬುದು ಗಂಡು ಮೆಟ್ಟಿದ ಕಲೆ. ಅಂದರೆ yakshagana ಕಲೆ ಎಲ್ಲರಿಗೆ ಸಿಕ್ಕುವುದಿಲ್ಲ. ಅಂದರೆ ಯಕ್ಷ ಶಿಕ್ಷಣ ಟ್ರಸ್ಟ್ ಇವರು ಎಲ್ಲ ಪ್ರೌಢಶಾಲಾ ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಯುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಕ್ಷಗಾನದಲ್ಲಿ ಸ್ವರ, ಸಾಹಿತ್ಯ, ಅಭಿನಯ ಮುಂತಾದ ಎಲ್ಲ ಕಲೆಗಳನ್ನು ಕಲಿಸಿಕೊಟ್ಟ ಯಕ್ಷಶಿಕ್ಷಣ ಟ್ರಸ್ಟ್ ಇವರಿಗೆ ನನ್ನ ಮೊದಲನೇ ಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ನಮ್ಮ ಯಕ್ಷಗಾನವನ್ನು ಗುರುತಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ಶಾಲಾ ಶಿಕ್ಷಕರು ಹಾಗೂ ನಮಗೆ ಯಕ್ಷಗುರುಗಳಾಗಿ ಬಂದ ರತ್ನಾಕರ್ ಶೆಣೈ ಶಿವಪುರ ಇವರಿಗೆ ಮೊದಲನೆಯದಾಗಿ ನಾನು ನಮಸ್ಕರಿಸುತ್ತಿದ್ದೇನೆ. ಏಕೆಂದರೆ ಅವರು ನಾವು ಮಾಡಿದ ತುಂಟತನವನ್ನು, ತಪ್ಪನ್ನು ಎಲ್ಲವನ್ನೂ ತಿದ್ದಿ ಸಹನೆ ತಾಳ್ಮೆಯಿಂದ ನಮಗೆ ಯಕ್ಷ ಶಿಕ್ಷಣವನ್ನು ಹೇಳಿಕೊಟ್ಟಿದ್ದಾರೆ. ಯಕ್ಷಗಾನದ ದಾರಿಯತ್ತ ನಡೆಯಲು ನಮಗೆ ಸಹಕಾರಿಯಾಗಿದ್ದಾರೆ. ಎಲ್ಲರಿಗೂ ದಮ್ ಧನ್ಯವಾದಗಳು.